SSLC exam ಹತ್ರ ಬರ್ತಾ ಇದೆ, ಮಕ್ಕಳಿಗೆ ಓದ್ಬೇಕು, ನನ್ ಮಗು ಈ ಸಲ ಡಿಸ್ಟಿಂಕ್ಷನ್ ಬರ್ಬೇಕು, ಕರ್ನಾಟಕದಲ್ಲಿ ಟಾಪರ್ ಆಗ್ಬೇಕು, ಆದ್ರೆ ಟ್ಯೂಷನ್ ಕಳ್ಸಕ್ಕೆ ದುಡ್ಡು ಸಾಲ್ತಿಲ್ಲ ಮೇಡಮ್, ಅಥವಾ ಟ್ಯೂಷನ್ ಅಲ್ಲಿ ಮಕ್ಳಿಗೆ ಅರ್ಥ ಆಗ್ತಿಲ್ಲ ಇವಾಗಿರುವಂತ ಸಿಲೆಬಸ್ ಅದನ್ನೆಲ್ಲ ತಲೆ ಕೆಡ್ಸ್ಕೊಂಡ್ರೆ ನಿಮ್ಮ ಮಕ್ಳಿಗೆ ಕನ್ನಡದಲ್ಲಿ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಯೂಟ್ಯೂಬ್ ಚಾನಲ್ ಅಲ್ಲಿ ಎಜುಕೇಟ್ ಮಾಡ್ತಾ ಇದ್ದಾರೆ. SSLC ಎಕ್ಸಾಮ್ಗೆ ಬೇಕಾಗಿರುವಂತ ಪ್ರತಿ ಒಂದನ್ನು ಹೇಳ್ಕೊಡ್ತಾ ಇದ್ದಾರೆ. ಜೊತೆಗೆ ನಿಮ್ಮ ಮಕ್ಕಳು ಡಿಸ್ಟಿಂಕ್ಷನ್ ಬರ್ಬೇಕು, ಟಾಪರ್ ಆಗ್ಬೇಕು ಅಂತ ಏನಾದ್ರು ಅನ್ಕೋತಾ ಇದ್ರೆ ಈ ಪರೀಕ್ಷೆ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ನ ನೀವು ಖಂಡಿತ ವಿಸಿಟ್ ಮಾಡ್ಲೇಬೇಕು. ಹಾಯ್, ನಮಸ್ಕಾರ, ಮತ್ತೊಮ್ಮೆ infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋ ತುಂಬಾ ಜನ SSLC ಮಕ್ಕಳಿಗೆ ತುಂಬಾನೇ ಹೆಲ್ಪ್ ಆಗುವಂತ ಒಂದು ವಿಚಾರನ ಹಂಚ್ಕೋಬೇಕು ಅಂತ ಹೇಳಿ ಬಂದಿದ್ದೀನಿ. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿಯಾಗಿ ವಿಡಿಯೋನ ನೋಡಿ. ಇನ್ಫಾರ್ಮೇಟಿವ್ ಆಗಿರುವಂತ ಒಂದು ವಿಚಾರದ ಬಗ್ಗೆ ಹೇಳ್ತಾ ಇದ್ದೀನಿ. ಸ್ಪೆಷಲಿ ನಮ್ಮ ಕನ್ನಡಿಗರಿಗೆ, ನಮ್ಮ ಕರ್ನಾಟಕದಲ್ಲಿರುವಂತ ಕನ್ನಡ ಮಕ್ಕಳಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ಉಚಿತವಾಗಿ SSLC ಪರೀಕ್ಷೆಗಳಿಗೆ ಪ್ರಿಪರೇಷನ್ ಆಗೋದಿಕ್ಕೆ ನಿಮ್ಗೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಒಂದು ಯೂಟ್ಯೂಬ್ ಚಾನೆಲ್ ಕೂಡ ಬಂದಿದೆ. ಅದ್ರ ಬಗ್ಗೆ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ, ತುಂಬಾ ಜನಕ್ಕೆ ಹೆಲ್ಪ್ ಆಗತ್ತೆ. ಸೊ ಹಾಗಾದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಇವಾಗ ಇನ್ನೇನು ಮಾರ್ಚ್ ಹತ್ರ ಇರೋ ಅಷ್ಟೊತ್ತಿಗೆನೆ ಮಕ್ಕಳಿಗೆ SSLC ಎಕ್ಸಾಮ್ಗೆ ಪ್ರೆಷರ್ಗಳು ಶುರುವಾಗಿರುತ್ತೆ. ಜೊತೆಗೆ ನೀವು ಇವಾಗ ಟ್ಯೂಷನ್ಸ್ ಗಳಿಗೆ ಜಾಸ್ತಿ ಪ್ರೆಷರ್ ಆಗ್ತಿರ್ತೀರಾ, ಆಮೇಲೆ ಕ್ವಶನ್ ಪೇಪರ್ ಗಳನ್ನ ಸಾಲ್ವ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿರ್ತೀರಾ. ನಮ್ ಕಾಲದಲ್ಲೆಲ್ಲ ಹೆಂಗಿತ್ತು ಅಂತ ಹೇಳಿದ್ರೆ ನ್ಯೂಸ್ ಪೇಪರ್ ಅಲ್ಲಿ ಬರೋ ಆರ್ಟಿಕಲ್ಸ್ ಗಳು ನ್ಯೂಸ್ ಪೇಪರ್ ಅಲ್ಲಿ ನಮ್ಗೆ ಕ್ವಶನ್ ಪೇಪರ್ಸ್ ಗಳು ಬರೋದು, ಅದನ್ನೆಲ್ಲ ಕಟ್ ಮಾಡ್ಕೊಂಡು ಓದ್ತಾ ಇದ್ದಿದಂತ ಕಾಲ ಇತ್ತು. ಆಮೇಲೆ ಹೋದ್ ವರ್ಷದ್ದು ಅದು ಹೋದ್ ವರ್ಷದ್ದು ಕ್ವಶನ್ ಪೇಪರ್ ಗಳನ್ನ ಇಟ್ಕೊಂಡು 10th ಎಕ್ಸಾಮಿಗೆ ಅದರಲ್ಲಿ ಕ್ವಶನ್ ಪೇಪರ್ ಈ ಕ್ವಶನ್ ಪೇಪರ್ ನ ಟ್ಯಾಲಿ ಮಾಡ್ಕೊಂಡು ಓದ್ತಾ ಇದ್ದಿದಂತಾನು ಕಾಲ ಇತ್ತು. ಬಟ್ ಇವಾಗಿನ ಒಂದು ಎಜುಕೇಶನ್ ಸಿಸ್ಟಮ್ ಹೆಂಗ್ ಬದಲಾಗಿದೆ ಅಂದ್ರೆ, ಸ್ಪೆಷಲಿ ಕೋವಿಡ್ ಬಂದ್ಮೇಲೆ ಎಲ್ರಿಗೂ ಸಹ ಕೈಗೆಟುಕುವಂತ ವಿಚಾರ ಯಾವ್ದು ಅಂತ ಹೇಳಿದ್ರೆ ಮೊಬೈಲು ಅಥವಾ ಲ್ಯಾಪ್ಟಾಪ್, ಎಲ್ಲಾನು ಡಿಜಿಟಲ್ ಯುಗ ಆಗೋಗ್ಬಿಡಿದೆ. ಅದೇ ರೀತಿ ಡಿಜಿಟಲ್ ಯುಗದಲ್ಲಿ ಕೆಲವೊಂದು ವಿಚಾರದ ಬಗ್ಗೆ ನಾವು ಗಮನ ಹರಿಸ್ಬೇಕಾಗತ್ತೆ. ಯಾಕೆ ಅಂದ್ರೆ ಅದರಿಂದ ತುಂಬಾನೇ ಬೆನಿಫಿಟ್ ಇರುತ್ತೆ. ಸೊ ಆ ಬೆನಿಫಿಟ್ ಏನು ಅಂತ ಹೇಳಿದ್ರೆ, ಈಗ ಪರೀಕ್ಷೆ ಅಂತ ಹೇಳ್ಬಿಟ್ಟು ಒಂದು ಯೂಟ್ಯೂಬ್ ಚಾನೆಲ್ ಇದೆ. ನಾವಿದ್ದಾಗೆಲ್ಲ ಈ ತರ ಇರ್ಲಿಲ್ಲ, ಬಟ್ ಈಗಿನ ಜನರೇಷನ್ ಮಕ್ಳಿಗೆ ತುಂಬಾನೇ ಹೆಲ್ಪ್ ಆಗತ್ತಿದೆಲ್ಲ ಖಂಡಿತವಾಗ್ಲೂನು. ಪರೀಕ್ಷೆ ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಚಾನೆಲ್ ಇದೆ. ಈ ಚಾನೆಲ್ ಅಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, 10th standard ಮಕ್ಳಿಗೆ, ಇದು ನಮ್ಮ ಸ್ಟೇಟ್ ಸಿಲೆಬಸ್, ಈ 10th standard SSLC exam ಏನ್ ಓದ್ತಾ ಇದ್ದಾರೆ ಮಕ್ಕಳು ಅಂತವರಿಗೆ ಅವರ ಒಂದು ಇಡೀ ಪೋರ್ಷನ್ ಏನಿದೆ ಅಂದ್ರೆ ಅವರ ಇಡೀ ಒಂದು 10ನೇ ಕ್ಲಾಸ್ ಅಲ್ಲಿ ಏನೆಲ್ಲ ಓದ್ತಾರೆ, ಸೈನ್ಸು, ಮ್ಯಾಥ್ಸು, ಆಮೇಲೆ kannada, ಇಂಗ್ಲಿಷ್, ಹಿಂದಿ ಎಲ್ಲಾ ಲ್ಯಾಂಗ್ವೇಜಸ್ ಗಳಾಗಿರ್ಬೋದು, ಇದ್ರ ಬಗ್ಗೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಎಜುಕೇಶನ್ ನ ಕೊಡ್ತಾ ಇದ್ದಾರೆ. ನಿಮ್ಮ ಹತ್ರ ಯಾವ್ದೇ ರೀತಿಯಾಗಿರುವಂತಹ ಹಣನ ಅವರು ಪಡೆಯೋದಿಲ್ಲ. ಜೊತೆಗೆ ನೀವು ಆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ಮೇಲೆ ಅಲ್ಲಿ ಒಂದು ಗೂಗಲ್ ಫಾರಂ ನ ಕಳಿಸ್ತಾರೆ. ಆ ಗೂಗಲ್ ಫಾರಂ ಅಲ್ಲಿ ನಿಮ್ಮ ಮಕ್ಕಳ ಡೀಟೇಲ್ಸ್ ನ ಅಲ್ಲಿ ಫಿಲ್ ಮಾಡ್ಬೇಕಾಗತ್ತೆ. ಮಕ್ಕಳ ಡೀಟೇಲ್ಸ್ ನ ಫಿಲ್ ಮಾಡಿದ್ಮೇಲೆ ಒಂದು ಸ್ಟಡಿ ಮೆಟೀರಿಯಲ್ ಅಂತ ನಿಮ್ಗೆ ಕಳಿಸ್ಕೊಡ್ತಾರೆ. ಅದರಲ್ಲಿ ಬುಕ್ಸ್ ಗಳಾಗಿರ್ಬೋದು ಅಥವಾ ನಿಮ್ಗೆ ಓದಕ್ಕೆ ಎಕ್ಸಾಮ್ಸ್ ಗಳಿಗೆ ಒಂದು ಪೇಪರ್ಸ್ ಗಳಾಗಿರ್ಬೋದು, ಈ ತರ ಹೆಲ್ಪ್ ಆಗುವಂತ ಒಂದಷ್ಟು ಸ್ಟಡಿ ಮೆಟೀರಿಯಲ್ಸ್ ಕೂಡ ನಿಮ್ಗೆ ಕಳಿಸ್ಕೊಡ್ತಾರೆ. ಅದನ್ನ ಇಟ್ಕೊಂಡು ನೀವು SSLC ಎಕ್ಸಾಮ್ಗೆ ಪ್ರಿಪೇರ್ ಆಗ್ಬೋದು. ಜೊತೆಗೆ ಟ್ಯೂಷನ್ಗಳು ಕಳಿಸ್ತೀರಾ ಅಂತ ಇಟ್ಕೊಳ್ಳೋಣ ಮಕ್ಕಳನ್ನ. ಸೊ SSLCಗೆ ಅಂತಾನೆ ಹೇಳಿ ಪರ್ಟಿಕ್ಯುಲರ್ ಒಂದಷ್ಟು ಟ್ಯೂಷನ್ಸ್ ಗಳಿರ್ತವೆ, ಅಥವಾ ನೀವು ಮನೆ ಹತ್ರ ಎಲ್ಲ ಟ್ಯೂಷನ್ ಹಾಕಿರ್ತೀರಾ. ಸಿಲೆಬಸ್ ಚೇಂಜ್ ಆದಾಗ ಮಕ್ಕಳಿಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಜೊತೆಗೆ ಟೀಚರ್ಸ್ ಅದನ್ನ ಅರ್ಥ ಮಾಡ್ಸೋದಕ್ಕೂ ಕಷ್ಟ ಆಗುತ್ತೆ. ಈ ತರ ಎಲ್ಲ ಪ್ರಾಬ್ಲಮ್ಸ್ ಗಳಿರೋದ್ರಿಂದ ಪರೀಕ್ಷೆ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ನಿಮ್ಗೆ ಪ್ರತಿ ಒಂದನ್ನು ಡೀಟೇಲ್ ಆಗಿ ಮಕ್ಕಳಿಗೆ ಹೇಳ್ಕೊಡ್ತಾ ಬರ್ತಾರೆ. ಡೈಲಿ ಕ್ಲಾಸಸ್ ಇರುತ್ತೆ ನಿಮಗೆ, ಫ್ರೀ ಆಫ್ ಕಾಸ್ಟ್, ಏನಿಲ್ಲ. ಮೊಬೈಲ್ ಕೊಡಿ, ಯೂಟ್ಯೂಬ್ ಆನ್ ಮಾಡಿ, ಪರೀಕ್ಷೆ ಚಾನಲ್ ಓಪನ್ ಮಾಡ್ಕೊಂಡು ನಿಮ್ಗೆ ಯಾವ ಸಬ್ಜೆಕ್ಟ್ ಮೇಲೆ ಯಾವ್ದು ಡೌಟ್ಸ್ ಇದೆ ಅದ್ರ ಪ್ರಕಾರ ನೀವು ಕೇಳ್ಕೋಬಹುದು. ಹಾಗೇನೆ ಅವ್ರ ಹತ್ರ ನೀವು ಕೇಳ್ಬೋದಾಗಿದೆ. ಸೊ ಈ ರೀತಿ ವಿಚಾರಗಳನ್ನ ಅವರು ನಿಮ್ಗೆ ತಿಳಿಸ್ಕೊಡ್ತಾ ಬರ್ತಾ ಇರ್ತಾರೆ. If in case ನಿಮ್ಗೆ ಯಾವ್ದೇ ರೀತಿ ಆಗಿರುವಂತ ಡೌಟ್ ಬಂತು ಅಂತ ಇಟ್ಕೊಳ್ಳೋಣ, ಏನ್ ಮಾಡ್ಬೇಕು? ನಾವು ಪ್ರಶ್ನೆನ ಎಲ್ಲಿ ಹೋಗಿ ಕೇಳ್ಬೇಕು? ಅವ್ರಿಗೆ ಕಮೆಂಟ್ ಹಾಕಿದ್ರೆ ಯಾವಾಗೋ ಉತ್ತರ ಕೊಡ್ತಾರೆ, ಅಲ್ಲಿ ತನಕ ನಾವು ಕಾಯ್ಕೊಂಡ್ ಕೂರಕ್ಕಾಗತ್ತಾ ಅಂತ ನಿಮ್ಗೆ ಪ್ರಶ್ನೆ ಬರ್ಬೋದು. ತಲೆ ಕೆಡ್ಸ್ಕೋಬೇಡಿ. ಇವ್ರದ್ದು ವಾಟ್ಸ್ಆಪ್ ಇದೆ, ಟೆಲಿಗ್ರಾಮ್ ಚಾನಲ್ ಇದೆ. ಅಲ್ಲಿ ನಿಮ್ಮ ಡೌಟ್ಸ್ ನ ಹೇಳಿದ್ರೆ ಅವರು ನಿಮ್ಗೆ ಇಮಿಡಿಯೇಟ್ ಆಗಿ ರೆಸ್ಪಾನ್ಸ್ ಮಾಡಿ ನಿಮ್ಮ ಒಂದು ಡೌಟ್ಸ್ ಗಳಿಗೆ ಸೊಲ್ಯೂಷನ್ ಕೂಡ ಕೊಡ್ತಾರೆ. ಇದು ಬೇಸಿಕಲಿ ನಿಮ್ಗೆ ಕನ್ನಡದಲ್ಲಿ ಇರುವಂತದ್ದು. ಈ ಚಾನೆಲ್ ಏನಿದೆ ಪರೀಕ್ಷೆ ಅನ್ನೋದು ಕನ್ನಡದಲ್ಲಿ ಹೇಳ್ಕೊಡ್ತಾರೆ. ಕನ್ನಡದಲ್ಲಿ ಕನ್ನಡಿಗರಿಗೆ ಹೇಳ್ಕೊಟ್ಟಾಗ ತುಂಬಾ ಸುಲಭವಾಗಿ ಅರ್ಥ ಆಗುತ್ತೆ. ದಿನದಲ್ಲಿ 1 ಅವರ್ ಇದಕ್ಕೆ ಅಂತ ಎತ್ತಿಟ್ರೆ ನಿಮ್ಗೆ ಟ್ಯೂಷನ್ಸ್ ಹೋಗೋ ಅವಶ್ಯಕತೆನೂ ಇರೋದಿಲ್ಲ. ಇವಾಗ ನಾನು ಹೇಳ್ದೆ ನಿಮ್ಗೆ ಒಂದ್ 2-3 ವರ್ಷದ ಎಕ್ಸಾಮ್ ಪೇಪರ್ಗಳನ್ನ ಕಲೆಕ್ಟ್ ಮಾಡ್ಕೊಂಡಿರ್ತೀವಿ, ಅದಾದ್ಮೇಲೆ ಅದನ್ನ ಓದಕ್ ಶುರು ಮಾಡ್ತೀವಿ ಅಂತ ಹೇಳಿ. ಅದೇ ರೀತಿ
ಮಾಡ್ಯೂಲ್ ಕ್ವಶನ್ ಪೇಪರ್ನ ಕೂಡ.
ಅದ್ರ ತರ ಈ ತರ ಬರ್ಬೋದು ಅಂತ ಹೇಳಿ ಒಂದು ಎಕ್ಸ್ಪೆಕ್ಟೇಷನ್ ಅಲ್ಲಿ ಏನಿರುತ್ತೆ ಪೇಪರ್ಸ್ ಗಳನ್ನ ಈ ರೀತಿ ಕ್ವಶನ್ಸ್ ಗಳನ್ನ ಕೂಡ ಸಾಲ್ವ್ ಮಾಡ್ಕೊಡ್ತಾ ಇದ್ದಾರೆ. ಸೊ ಅದು ಪ್ರತಿನಿತ್ಯ ನಿಮ್ಗೆ ಕ್ಲಾಸಸ್ ಇರುತ್ತೆ, ಆನ್ಲೈನ್ ಅಲ್ಲಿ ನೀವು ಹೋಗ್ಬೋದು. ನೀವು ಪೆನ್ನು ಬುಕ್ ಇಟ್ಕೊಂಡು ಪಾಯಿಂಟ್ಸ್ ನ ಬರ್ಕೊಂತ ಹೋದ್ರೆ ನಿಮ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಎಕ್ಸಾಮ್ಗೆ ಪ್ರಿಪೇರ್ ಆಗೋದಕ್ಕೆ ಬಹಳ ಈಸಿ ಆಗುತ್ತೆ. ನೀವು ಕನ್ನಡ ಮೀಡಿಯಂ ಆದ್ರೂ ಆಗಿರಿ, ಇಂಗ್ಲಿಷ್ ಮೀಡಿಯಂ ಆದ್ರೂ ಆಗಿದ್ರಿ, ಏನೂ ತೊಂದರೆ ಇಲ್ಲ. ನೀವು ಈ ವೆಬ್ಸೈಟ್ ಅಂದ್ರೆ ಈ ಒಂದು ಯೂಟ್ಯೂಬ್ ಚಾನೆಲ್ ಮುಖಾಂತರ ಇದ್ರ ಬಗ್ಗೆ ಮಾಹಿತಿಯನ್ನು ನೀವು ಪಡಿಬಹುದಾಗಿದೆ. ಸೊ ದಯವಿಟ್ಟು SSLC exam ಬರ್ತಿದೆ, ಮಕ್ಕಳಿಗೆ ಪೇರೆಂಟ್ಸ್ ಗಳು ಜಾಸ್ತಿ ಪ್ರೆಷರ್ ಹಾಕ್ಬೇಡಿ. ಅವರ ಒಂದು ಝೋನ್ ಅಲ್ಲಿ ಅವ್ರು ಏನ್ ಓದ್ಬೇಕು ಅಂತ ಅನ್ಕೋತಾ ಇದಾರೆ ಆ ಝೋನ್ ಅಲ್ಲಿ ಓದ್ಲಿ. ಜೊತೆಗೆ ಈ ಪರೀಕ್ಷೆ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ ಇಂದ ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ. ಈ ಚಾನೆಲ್ದು ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಕೊಟ್ಟಿರ್ತೀನಿ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ₹1 ಕಾಸು ಇಸ್ಕೊಳ್ಳೋದಿಲ್ಲ, ಅಥವಾ ನಿಮ್ಮಿಂದ ನೀವು ಅವ್ರು ಕೊಡೋದಿಲ್ಲ, ಅವರು ನಿಮಗೆ ಕೊಡೋದಿಲ್ಲ. ಫ್ರೀ ಆಗಿ ಮಕ್ಕಳಿಗೆ ಎಜುಕೇಶನ್ ಹೇಳ್ಕೊಡ್ತಾ ಇದ್ದಾರೆ, ಅದು ಕನ್ನಡದಲ್ಲಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ SSLC ಮಕ್ಕಳಿಗೆ ವಿಡಿಯೋನ ಶೇರ್ ಮಾಡಿ. ಈ ತರ ಒಂದು ಪ್ಲಾಟ್ಫಾರ್ಮ್ ಇದೆ ಅನ್ನೋದೇ ಕೆಲವರು ಗೊತ್ತಿರೋದಿಲ್ಲ, ಅವ್ರಿಗೆ ಗೊತ್ತಾಗ್ಲಿ. ಮಕ್ಕಳಿಗೆ ತುಂಬಾನೇ ಇದರಿಂದ ಹೆಲ್ಪ್ ಆಗುತ್ತೆ. ಪ್ರತಿ ಒಂದು ಡೀಟೇಲ್ಸು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ದಯವಿಟ್ಟು ಅವ್ರ ಚಾನೆಲ್ ವಿಸಿಟ್ ಮಾಡಿ. ಅವರ ಒಂದು ಟೆಲಿಗ್ರಾಮು ಅಥವಾ Instagram, YouTube ಎಲ್ಲ, ವಾಟ್ಸ್ಆಪ್ ಎಲ್ಲ ಕಡೆ ಜಾಯಿನ್ ಆಗ್ಬೋದು. ಏನೇ ಡೌಟ್ಸ್ ಗಳಿದ್ರು ನಿಮ್ಗೆ ಅವರು ಸೊಲ್ಯೂಷನ್ ನ ಕೊಡ್ತಾರೆ. ಎಜುಕೇಶನ್ ಅನ್ನೋದು ಬಹಳ ದೊಡ್ಡ ಒಂದು ವಿಚಾರ. ಈಗ ಎಜುಕೇಶನ್ ಅದ್ರಲ್ಲೂ 10ನೇ ಕ್ಲಾಸ್ ಅಂತ ಹೇಳಿದಾಗ ತುಂಬಾ ತುಂಬಾ ಇಂಪಾರ್ಟೆಂಟ್ ಮೆಟ್ಲಾಗಿರತ್ತೆ ಮಕ್ಕಳಿಗೆ. ಇದು ನಮ್ ಸ್ಟೇಟ್ ಬೋರ್ಡ್ ಅಲ್ಲಂತೂ ಯಾವಾಗ ಯಾವ ತರ ಹೆಂಗೆ ಏನು ಅನ್ನೋದು ಗೊತ್ತಿರಲ್ಲ, ಬೇಸ್ ಇರ್ಬೇಕು ಅನ್ನೋದು ಇದಕ್ಕೇನೆ. ಸೊ ಬೇಸ್ ಇರ್ಬೇಕು, ಅದ್ರಲ್ಲಿ ನಂಗೆ ಕನ್ಫ್ಯೂಷನ್ ಇದೆ, ನನ್ಗೆ ಅರ್ಥ ಆಗ್ತಿಲ್ಲ, ನನ್ಗೆ ಅದು ಪ್ರಾಬ್ಲಮ್, ಎಕ್ಸಾಮ್ ಹೆಂಗ್ ಫೇಸ್ ಮಾಡ್ಬೇಕು, ಧೈರ್ಯ ಇಲ್ಲ, ಭಯ ಆಗ್ತಿದೆ ನನ್ಗೆ ಅನ್ನೋರ್ಗೆಲ್ರಿಗೂ ಈ ಪರೀಕ್ಷೆಯನ್ನು ಸೈಟ್ ಅಲ್ಲಿ ನಿಮ್ಗೆ ಸಿಕ್ಕಾಪಟ್ಟೆ ಇನ್ಫಾರ್ಮೇಶನ್ ಖಂಡಿತವಾಗ್ಲೂ ಸಿಗ್ತಾ ಇದೆ. ಸೊ ದಯವಿಟ್ಟು ಮಿಸ್ ಮಾಡ್ದಿರೋ ಹಾಗೆ ಯಾರೆಲ್ಲ ನನ್ನ ವಿಡಿಯೋಸ್ ನ ನೋಡ್ತಾ ಇದ್ದೀರಾ, ಇದು ಆಲ್ ಓವರ್ ವರ್ಲ್ಡ್ ಯೂಟ್ಯೂಬ್ ಅಲ್ಲಿ ಎಲ್ಲಿ ಬೇಕೋ ಯಾವಾಗ ಬೇಕೋ ಪ್ಲೇ ಮಾಡಬಹುದು. ಬಟ್ ಇಲ್ಲಿ ಕನ್ನಡದಲ್ಲಿ ಇರೋದ್ರಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ. ಇಂಗ್ಲಿಷ್ ಮೀಡಿಯಂ, ಕನ್ನಡ ಮೀಡಿಯಂ ಇಬ್ರು ಸಹ ನೋಡ್ಬೋದು ಇದನ್ನ, ಓಕೆನಾ? ಸೊ ಎಲ್ಲಾ ಕಡೆನೂ ಶೇರ್ ಮಾಡಿ. ಮಕ್ಕಳಿಗೆ ಎಕ್ಸಾಮ್ ಹತ್ರ ಬರ್ತಾ ಇರೋದ್ರಿಂದ ಈ ತರ ಪ್ಲಾಟ್ಫಾರ್ಮ್ ಇದೆ ಅಂತ ಗೊತ್ತಾಗ್ಲಿ, ಅವ್ರಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ ಮಕ್ಕಳಿಗೆ. ಸೊ ದಯವಿಟ್ಟು ಚಾನೆಲ್ನ ನೋಡಿ, ಪರೀಕ್ಷೆ ಚಾನೆಲ್ನ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ನನ್ನ ಚಾನಲ್ ನೋಡ್ತಾ ಇರೋರ್ಗಂತೂ ತುಂಬಾನೇ ಹೆಲ್ಪ್ಫುಲ್ ಕಂಟೆಂಟ್ ನ ಕೊಡ್ತಾನೆ ಬರ್ತಾ ಇದ್ದೀನಿ ಪ್ರತಿನಿತ್ಯ. ಇದು ಒಂದು ತುಂಬಾನೇ ಇನ್ನ ಕಂಟೆಂಟ್ ಹೆಲ್ಪ್ಫುಲ್ ಆಗಿರುವಂತ ಕಂಟೆಂಟ್ ಇದು. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಪ್ರತಿ ಒಂದು ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ದಯವಿಟ್ಟು ನೋಡಿ, ಚೆಕ್ ಮಾಡಿ. ಅವ್ರ Instagram ಹ್ಯಾಂಡಲ್ ಕೂಡ ಹಾಕಿರ್ತೀನಿ, ದಯವಿಟ್ಟು ಚೆಕ್ ಮಾಡಿ. ಜೊತೆಗೆ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ ಕೂಡ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.